ANMR ನ್ಯೂಸ್ಗೆ ಸ್ವಾಗತ. ಕತ್ತರಿಗುಪ್ಪೆ ಡೇರಿ ಚುನಾವಣೆ ಕಾಂಗ್ರೆಸ್ ಬೆಂಬಲಿಗರು ಮೇಲುಗೈ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ವ್ಯಾಪ್ತಿಯ ಕತ್ತರಿಗುಪ್ಪೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಎಲ್ಲ ಸ್ಥಾನಗಳಲ್ಲೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು ಗೆಲ್ಲುವುದರ ಮೂಲಕ ಡೇರಿಯನ್ನು ತಮ್ಮ ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. 13 ನಿರ್ದೇಶಕರ ಸ್ಥಾನಗಳಿಗೆ ಇಂದು ಚುನಾವಣೆ ನಡೆಯಿತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ KR Vinayaka Reddy, Manjunath, Imam Khan, Anjappa, Govind Reddy M, KS Narayanaswamy, KV Nagesh, Babu Reddy, Muni Anjappa, Muniyappa, Sriram Reddy ಚುನಾಯಿತರಾಗಿದ್ದು, ಸಾಮಾನ್ಯ ಅಭ್ಯರ್ಥಿಗಳಾದ ಜಗದಾಂಬ, ರಾಧಮ್ಮ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮುನಿಕೃಷ್ಣಪ್ಪ ಘೋಷಣೆ ಮಾಡಿದ್ದಾರೆ. ಚುನಾವಣೆ ಘೋಷಣೆಯಾದ ತಕ್ಷಣ ಸಚಿವರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಲ್ಲಾ ಬಕಾಶ್, ಸುಬ್ಬಣ್ಣ, ಮುನಿರೆಡ್ಡಿ, ಗಂಗಾಧರ್, ವೆಂಕಟಸ್ವಾಮಿ, ಹನುಮಂತಪ್ಪ, ಸೈಯದ್ ಖಾದರ್, ನಾಗೇಶ್, ಮಂಜುನಾಥ್ ಸೇರಿದಂತೆ ಸ್ಥಳೀಯ ಮುಖಂಡರು ಮತ್ತಿತರರು ಹಾಜರಿದ್ದರು.
MCS ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.
MC Anjaneya ರೆಡ್ಡಿಗೆ, MC ಚೌಡರೆಡ್ಡಿಗೆ, ಲಕ್ಷ್ಮೀಪತಿ ರೆಡ್ಡಿಗೆ, MC Sudhakar ರೆಡ್ಡಿಗೆ.
2023-24ನೇ ಸಾಲಿನಿಂದ 27-28ನೇ ಸಾಲಿಗೆ ಮುಂದಿನ 5 ವರ್ಷಗಳ ಅವಧಿಗೆ ಈ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿರ್ತಕ್ಕಂಥ ಅಭ್ಯರ್ಥಿಗಳ ವಿವರ. ಮೊದಲನೇದಾಗಿ ಸಾಮಾನ್ಯದಲ್ಲಿ ಪ್ರಥಮ ಬಾರಿಗೆ 59 ಅಂಕ ಪಡೆದು ಶ್ರೀನಿವಾಸ್ ಅವರು ವಿನ್ ಆಗಿದ್ದಾರೆ.
ಎರಡನೇ ಸ್ಥಾನದಲ್ಲಿ KS Narayanaswamy ಅವರು ವಿನ್ ಆಗಿದ್ದಾರೆ. ಮೂರನೇ ಸ್ಥಾನದಲ್ಲಿ MN Govinda Reddy ಅವರು ವಿನ್ ಆಗಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು KV Nagesh ಅವರು ವಿನ್ ಆಗಿದ್ದಾರೆ. ಐದನೇ ಸ್ಥಾನದಲ್ಲಿ ಬಾಬು ರೆಡ್ಡಿ ಅವರು ವಿನ್ ಆಗಿದ್ದಾರೆ. ಆರನೇ ಸ್ಥಾನದಲ್ಲಿ ಮುನಿಯಪ್ಪರವರು ವಿನ್ ಆಗಿದ್ದಾರೆ. ಏಳನೇ ಸ್ಥಾನದಲ್ಲಿ ಮುನಿ ಆಂಜನಪ್ಪನವರು ವಿನ್ ಆಗಿದ್ದಾರೆ. ಅದೇ ರೀತಿ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಮಂಜುನಾಥ ಅಂತಕ್ಕಂಥವ್ರು 48 ಮತ ಪಡೆದು ವಿನ್ ಆಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ 49 ಅಂಕ ಪಡೆದು ಆಂಜಪ್ಪ ಅವರು ವಿನ್ ಆಗಿದ್ದಾರೆ. ಇಮಾಮ್ ಖಾನ್ ಅಂತ ಅನ್ನೋರು ಹಿಂದುಳಿದ ವರ್ಗ ಎದಿಂದ 38 ಅಂಕ ಪಡೆದು ವಿನ್ ಆಗಿದ್ದಾರೆ. ಮತ್ತು KR Vinayaka Reddy 56 ಅಂಕ ಪಡೆದು ಹಿಂದುಳಿದ ವರ್ಗ ಬಿ ಇಂದ ವಿನ್ ಆಗಿದ್ದಾರೆ. ಮತಗಳು
ಫಸ್ಟು ಒಟ್ಟು ಎಷ್ಟಿರೋ ಸರ್?
ಒಟ್ಟು 13 ಸ್ಥಾನಗಳು. ಸಾಮಾನ್ಯ 7, ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಪಂಗಡ 1, ಹಿಂದುಳಿದ ವರ್ಗ ಎ 1, ಹಿಂದುಳಿದ ವರ್ಗ ಬಿ 1 ಮತ್ತು ಮಹಿಳಾ 2. ಅದು ಅವಿರೋಧವಾಗಿ ಆಯ್ಕೆಯಾಗಿದೆ.
ಕತ್ತರಿಗುಪ್ಪೆ ಹಾಲು ಉತ್ಪಾದಕರು ನಮ್ಮನ್ನು ಆಯ್ಕೆ ಮಾಡಿರೋದು, ಅವರಿಗೆ ಮೊದಲಿಗೆ ಅವರ ಪಾದ ನಮನಗಳಿಗೆ ಶಿರಸಾವಹಿಸ್ತಾ ನಮಸ್ಕರಿಸ್ತಾ, ನಮ್ಮ ನಾಯಕರಾದಂಥ MC Sudhakar ರೆಡ್ಡಿಯವರ ಹಾದಿಯಲ್ಲಿ ನಡೆದು ಬಂದು ನಮಗೆ ಮುಖ್ಯ ಅಭಿವೃದ್ಧಿ ಅನ್ನೋದು ಏನಾದರೂ ಒಂದು ಬಂದ ಮೇಲೆ, ಈಗ ಹಿಂದಿನ 5 ವರ್ಷ ಅವಧಿಯಲ್ಲಿ ನಾನು ಕೂಡ ಅಧ್ಯಕ್ಷನಾಗಿದ್ದೆ. ಇದುವರೆಗೂ 5 ವರ್ಷ ಅವಧಿಯಲ್ಲಿ ನಮ್ಮ ಗ್ರಾಮ ತುಂಬ ಹಿಂದುಳಿದಿರುವಂಥ ಗ್ರಾಮ, ಹರಿಜನರು, ಗಿರಿಜನರು, ಅಲ್ಪಸಂಖ್ಯಾತರು ಎಲ್ಲ ಇರುವಂಥ ಒಂದು ಗ್ರಾಮ ಆಗಿರೋದ್ರಿಂದ ನಮಗೆ ತುಂಬ ದೂರ ಒಂದು ನ್ಯಾಯಬೆಲೆ ಅಂಗಡಿ ಇತ್ತು. ಉಲ್ಲಪ್ಪನಹಳ್ಳಿ ಪಕ್ಕದ ಉಲ್ಲಪ್ಪನಹಳ್ಳಿಗೆ ಹೋಗಬೇಕಾಗಿತ್ತು ಪ್ರತಿಯೊಬ್ಬರು ಕೂಡ. ನಾವು ಆವತ್ತು ನಾನು ಅಧ್ಯಕ್ಷನಾದ ಮೇಲೆ ಎಲ್ಲರೂ ಪ್ರಯತ್ನ ಪಟ್ಟು ಒಂದು ನ್ಯಾಯಬೆಲೆ ಅಂಗಡಿ ಇದು ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕಿಸಿದೆ. ಮತ್ತು ಇನ್ನೊಂದು ಏನಾಗ್ತಾಯಿತ್ತು ಅಂದರೆ, ನಮ್ಮ BMC ನಮ್ಗೆ ಬೇಕಾಗಿತ್ತು. BMC ಬೇಕಾಗಿರೋದ್ರಿಂದ ಆ BMCಗೆ ನಮ್ಮ ನಿರ್ದೇಶಕರಾದಂಥ ಊಲ್ವಾಡಿ ಅಶ್ವತ್ಥನಾರಾಯಣ ಬಾಬು ಅವರು ಸುಮಾರು ಸಾರಿ ಅವ್ರನ್ನ ಕಾಡಿ ಬೇಡಿ, ಯಾಕೆಂದರೆ ಪಕ್ಕ ಪಕ್ಕದಲ್ಲೇ ಇದ್ದಾವೆ BMCಗಳು, ನಿಮ್ಗೆ ಇಲ್ಲಿ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಕೇಳಿದಕ್ಕೆ ಅವ್ರು ತುಂಬ ಮುತುವರ್ಜಿ ವಹಿಸಿ ಕತ್ತರಿಗುಪ್ಪೆ ಗ್ರಾಮಕ್ಕೆ ಕೊಡಬೇಕು ಅಂತೇಳಿ ಇದು ಮಾಡ್ತಾಯಿದ್ರಿ. ನಮ್ಮ ಹಾಲು ಉತ್ಪಾದಕರಿಗೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಏನು ತೊಂದರೆ ಆಗ್ತಾಯಿತ್ತು ಅಂದರೆ, ನಾವು ನಮ್ಮದು ಹಾಲು ಬೇರೆ ಗ್ರಾಮಕ್ಕೆ ಹೋಗೋವಾಗ ವಾರಕ್ಕೊಂದು ಸಾರಿ 83 ಅಂತೇಳಿ ಲೋ SNF ಮಾಡಿಬಿಟ್ಟು ಏನು ಮಾಡ್ತಾಯಿದ್ರು ಅಂದರೆ ನಮಗೆ ಹಾಲು ರೇಟ್ ಕಮ್ಮಿ ಬರ್ತಾಯಿತ್ತು. ಆ ದಿನಗಳಲ್ಲಿ ನಮ್ಮ ರೈತರಿಗೆ ನಮಗೇನಾದರೂ ಇದು ಬಂತಂದರೆ 83 ಬಂತು ಅಂದರೆ 5 ರೂಪಾಯಿ ಸರ್ಕಾರದಿಂದ ಏನು ಸಹಾಯಧನ ಬರ್ತದೆ, ಆ ಸಹಾಯಧನ ಹಾಲು ಉತ್ಪಾದಕರಿಗೆ ಬರ್ತಾ ಇರಲಿಲ್ಲ. ಒಂದು ಉದಾಹರಣೆಗೆ ಒಂದು 10 ಲೀಟ್ರ್ ಹಾಲು ಹಾಕೋರಿಗೆ ಒಂದು 50 ರೂಪಾಯಿ ಸರ್ಕಾರದ ಸಹಾಯಧನ ಬರ್ತದೆ. ಅದು ತಿಂಗಳಿಗೊಂದು ಸಾರಿ ಸರ್ಕಾರದಿಂದ ಬರ್ತದೆ. ಅದರಲ್ಲಿ ವಂಚಿತರಾಗ್ತಾಯಿದ್ರು, ಮೂರ್ನಾಲ್ಕು ಸಾರಿ ತಿಂಗಳಲ್ಲಿ ಆಗ್ತಾಯಿತ್ತು. ಈಗ ನಾವು ಹೋದ ತಿಂಗಳು 8ನೇ ತಾರೀಕು ಇಲ್ಲಿ BMC ಆದಾಗಲಿಂದ ಒಂದು ದಿವಸ ಕೂಡ ಜನಗಳಿಗೆ ತೊಂದರೆ ಆಗದೆ ಅಂತ ಒಳ್ಳೆ ಕ್ವಾಲಿಟಿ ಹಾಲು ನಾವು ಕೊಡ್ತಾ ಇದ್ದೀವಿ. ನಮ್ಮ ಉತ್ಪಾದಕರಿಂದ 1600 ಲೀಟ್ರ್ ಹಾಲು ಹೋಗ್ತಾ ಇದೆ ಎರಡು ಹೊತ್ತಿಗೂ ನಮ್ಮದು ಒಂದು ದಿವಸಕ್ಕೆ. ಇನ್ನೂ ನಾವು ನಮ್ಮ ಹಳ್ಳಿಯಲ್ಲಿ ನಮಗಿನ್ನ ಸ್ವಲ್ಪ ಈ ಅವಧಿಯಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿರೋದ್ರಿಂದ ನಾವು ಇನ್ನೂ ಒಂದು ಬ್ಯಾಂಕ್ ಮಾಡಬೇಕು. ನಾವು ಪಕ್ಕದ ಬಿಲ್ಡಿಂಗ್ ಒಂದು ತೊಗೊಂಡಿದ್ದೀವಿ. ನಾವು ಈ ಅವಧಿಯಲ್ಲಿ, ಮೊದಲ ಅವಧಿಯಲ್ಲಿ ಸ್ವಲ್ಪ ಒಂದು 11 ಲಕ್ಷ ದುಡ್ಡಿತ್ತು. ಅದ್ರ ಮೇಲೆ ಮತ್ತೆ ನಾವು ಶೇರ್ಕ ಬಂಡವಾಳ ಅದೆಲ್ಲ ತೊಗೊಂಡು ಬಿಲ್ಡಿಂಗ್ ತೊಗೊಂಡ್ರಿ. ಮತ್ತು ಇಲ್ಲಿ BMC ಮಾಡಿದಾಗ ಇಲ್ಲಿ ಆಫೀಸೆಲ್ಲ ಅಭಿವೃದ್ಧಿ ಮಾಡಿದ್ರಿ. ಯಾಕೆಂದರೆ ನಾವು ಏನೇ ಮಾಡಿದ್ರು ನಮ್ಗೆ ಅಭಿವೃದ್ಧಿ ಮುಖ್ಯ. ನಮ್ಮ ನಾಯಕರ ಹಾದಿಯಲ್ಲಿ ನಾವು ಏನಾದರೂ ಅವರು 100 ಮಾಡಿದ್ರೆ ನಾವೊಂದು ಪೈಸೆ ಆದರೂ ನಾವು ಅವ್ರ ಹಾದಿಯಲ್ಲಿ ನಡಿಬೇಕು ಅಂತೇಳಿ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀರಿ. ಈ ಜನಗಳ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಋಣ ತೀರಿಸ್ಕೊಳ್ಳೋದಕ್ಕೆ ಇನ್ನು ನಮ್ಮ ಪಂಚಾಯತಿಗೆ ಒಳ್ಳೆ, ನಮ್ಮ ಹಾಲು ಉತ್ಪಾದಕರಿಗೆ ಒಳ್ಳೆ ರೀತಿಯಲ್ಲಿ ಹಾಲು ಬರಬೇಕು, ಒಳ್ಳೆ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತೇಳಿ ಹೇಳಿ ನನ್ನ ಮಾತುಗಳು.